Hello everyone, welcome back to Preethi's Prapancha. Sunday ಮಾರ್ನಿಂಗಿಂದ vlog start ಮಾಡ್ತಾಯಿದ್ದೀನಿ. ಆಲ್ರೆಡಿ ಟೈಮ್ ಬಂದು ಲೆವೆನ್ ಆಗಿದೆ. ಇನ್ನು ಟಿಫನ್ ಮಾಡಿಲ್ಲ, ಊರಿಗೆ ಹೋಗ್ತಾ ಇದ್ದೀವಿ. ಮಮ್ಮಿ ಟಿಫನಿಗೆ ಇಲ್ಲಿಗೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ಇಲ್ಲಿ ಫಸ್ಟ್ ನಾವು ಬರೋದು ಈವ್ನಿಂಗ್ ಆಗುತ್ತೆ, ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಇಲ್ಲಿ ಬಟ್ಟೆ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿ ಒಣಗಾಕ್ಬಿಟ್ಟು ಇವಾಗ ಫೈನಲಿ ಹೊರಡ್ತಾ ಇದ್ವಿ ಊರಿಗೆ. ಈ ವ್ಲಾಗ್ ಬಂದು ಲಾಸ್ಟ್ ಸಂಡೇದು, ನಾನು ನೆಕ್ಸ್ಟ್ ಸಂಡೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒನ್ ವೀಕ್ ತೊಗೊಂಡಿದ್ದೀನಿ ಅಪ್ಲೋಡ್ ಮಾಡೋದಕ್ಕೆ. ಕರ್ಣ ಬೆಳಿಗ್ಗೆ ಎದ್ದು ಹಾಲು ಮತ್ತು ಬಿಸ್ಕೆಟ್ ಎಲ್ಲ ತಿಂದಿದ್ದ, ಹಾಗಾಗಿ ಅವನಿಗೇನು ಹಶ್ವಿರಲಿಲ್ಲ. ನಮ್ಮಿಬ್ರಿಗೂ ಹಶ್ವಾಗ್ತಾಯಿತ್ತು, ಊರಿಗೆ ಹೋಗೋ ತನಕ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಫಸ್ಟ್ ಇಲ್ಲಿ ಜ್ಯೂಸ್ ಕುಡ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡಿಯೋಕ್ಕೆ ಅಂತ ಬಂದ್ವಿ. ಅವ್ರ ಮಾವ ಹೋದ, ನಿಲ್ಲಿಸ್ತಾವನು, ಸ್ಲೋ ಮಾಡಿದ.
ಯಾವ ಕುಂತ್ಕೊಯ್ತಾನಲ್ಲ, ಯಾವ ಕುಂತ್ಕೊಯ್ತ
ಕರ್ಣ ಇವಾಗ ಹೋಗ್ಬಿಟ್ಟು ಅವ್ರ ಅಜ್ಜಿ ತಾತ ಯಾರಾದರೂ ಈ ಥರ ಕಾಣಿಸ್ತಿದಾರ ಅಂತ ನೋಡ್ತಿದ್ದಾನೆ. ಉಸ್ಕೊಂಡು ನಾನು ಬಂದಿಲ್ಲ ಅಂತ ಹೇಳಿ ಅಂತ ಹೇಳ್ಕೊಟ್ಟ ನನಗೆ ಮೆಲ್ಲಕ್ಕೆ.
ನೋಡ್ದಾ ನೋಡ್ದಾ ಯಾಕೆ ಅದೇನದು ಬಾಯಿಗೆ ಹಾಕೊಂಡಿರೋದು?
ಇಲ್ಲ. ಅಮ್ಮ ತೋರಿಸ್ತದೆ.
ಕರಿಯಾಗ್ಬಿಟ್ಟನೆ.
ಯಾಕೆ ಓಡ್ತಿದ್ಯಾ? ನಿನ್ ಥರ ನಡೆದೈತೆ ನಾಯಿ ಮರಿ ಬೇಗ ಅವ್ರ ಅಮ್ಮನ ಜೊತೆ. ಅಲ್ಲಿ ನೋಡು, ನಿನ್ ಥರ ನಡೆದೈತಲ್ವಾ?
ಹ್ಮ್ ಹಗ್ಗ ಹಗ್ಗ ಯಾರು ಕಟ್ಟಿದ್ದು?
ತರ್ಲೆ ತರ್ಲೆ ಥರ. ಆಗ ಇವ್ರು ಕಟ್ಟಿರೋದು ಕಟ್ಬಾರ್ದು, ಬಿಚ್ಚಾಕಿ ಫ್ರೀಯಾಗಿ ಓಡಾಡ್ಕೊಂಡಿರ್ಲಿ ಅದು.
ಹಾ.
ವರುಣವ್ರು ಕಟ್ಟಿರೋದು. ಓಯ್ ಬಾಯ್ಲಿ, ನಾಯಿ ಮರಿ ಇಟ್ಕೊಂಬ ಅಂತಂದ್ರೆ ಓಡೋದು ಅವನು. ಇಟ್ಕೊಂಡು ಬರೋಕೆ ಗೊತ್ತಾಗಿಲ್ಲ ಅವನಿಗೆ. ಬಾ ಬಾ. ಸೀತಾಫಲ ಹಣ್ಣು ಎಷ್ಟು ಪುಟಾಣಿದ್ ನೋಡಿ. ಇನ್ನೂ ತುಂಬ ಹಣ್ಣುಗಳಿದೆ ಮರದಲ್ಲಿ. ಅಲ್ಲೆಲ್ಲ ಇದೆ. ಸಂಜೆ ಹೋಯ್ತೀನಿ. ತಿಂತ್ಯಾ?
ತಿನ್ನಿ ಬೇಕಾ ತಿನ್ನಿ ತಿನ್ನಿ ತಿನ್ನಿ.
ತಗೋ ತಮ್ಮ, ಅರ್ಧ ತಗೋ.
ಚುಕ್ ಚುಕ್ ಏನು ನೋಡ್ತಿದ್ಯಾ? ಅಪ್ಪ ಇವಾಗ ಇಲ್ಲಿ ಸಾಂಬಾರ್ಗೆ ಅಂದ್ಬಿಟ್ಟು ಕಾಯಿ ಹಿಡಿತಿದ್ದಾರೆ. ನೋಡಿದ ತಕ್ಷಣ ಗೊತ್ತಾಗ್ತಿದ್ದಂಗೆ ಲೋಟ ಹಿಡ್ಕೊಂಡು ಬಂದು ನಿಂತಿದ್ದಾನೆ ಎಳ್ನೀರಿಗೋಸ್ಕರ ಕರ್ಣ. ಅದಕ್ಕೆ ನಾನು ರೇಗಿಸ್ತಾ ಇದ್ದೆ, ಎಳ್ನೀರು ನಾಯಿ ಮರಿಗೆ ಕೊಡೋಕ್ಕೆ ನಿನಗಲ್ಲ ಅಂತ. ನಾನು ಚಿಕ್ಕವಳಿರ್ಬೇಕಾದ್ರೆ ಹಾಗೆ ಮಾಡ್ತಾಯಿದ್ದೆ. ಅಜ್ಜಿ ಏನಾದರೂ ಕಾಯಿ ಹೊಡಿತಿದ್ದಾರೆ ಅಂತಂದಾಗ ಫಸ್ಟ್ ಲೋಟ ಹಿಡ್ಕೊಂಡು ಹೋಗಿ ನಿಂತ್ಕೊಳ್ತಾ ಇದ್ದೆ ಎಳ್ನೀರಿಗೋಸ್ಕರ. ನೀವು ಯಾರಾದರೂ ಚೈಲ್ಡ್ಹುಡ್ ಡೇಸಲ್ಲಿ ಹೀಗೆ ಮಾಡಿದರೆ ಕಮೆಂಟ್ ಮಾಡಿ.
ಇಟ್ಕೋ.
ಅಷ್ಟೇ ಕತ್ ಕುಡಿ, ಹಿಂಗೆ ತಿರ್ಗು.
ಸಾಸ್ ತಿನ್ನೋದು.
ಚೆನ್ನಾಗಿರಕಂತಾರ, ಚೆನ್ನಾಗಿರ್ಕತ್ತೆ.
ಏ ಏನೋ ಧೂಳು ಬಿದ್ದಿಲ್ಲ ಕತ್ ಕುಡಿ, ಈ ಕಡೆ ತಿರ್ಗು.
ಧೂಳು ಇದೆಯಪ್ಪ,
ಹ್ಮ್ ಇಲ್ಲಿ ದೋಲ್ ಬಿತ್ತಿ ಬಾ.
ಕುಡಿ.
ಏ ಇಲ್ಲ ಕಣಂತ ಕುಡಿಯೋ.
ಕುಡ್ಕಲ
ನೀರಿದು ನೀರು.
ಅಲ್ಲ ಅಯ್ಯೋ ಪೇಪರ್ ಎಲ್ಲ ಕಚ್ಚಾಕ್ಬಿಡ್ತು. ಏಯ್
ಬಿಡ. ಕೊಯ್ಯ ಕೈಲಿ ಹಿಡ್ಕೊ.
ಅಲ್ಲಿ ತರ್ಲೆ
ಕಾಯಿ ತಗೋ ಕೊಡು ಅಜ್ಜಿಗೆ.
ಕೊಡ್ ಕೊಡ ಕೊಡ ಕುಡಿಯೋ ನೆಮ್ಮದಿಯಾಗಿ. ಹ್ಞೂ ನಡಿ. ಕುಡ್ಕೊಂಡು ಕುಡ್ಕೊಂಡೆ ಹೋಯ್ತಾನೆ.
ಬಿಡ.
ಇಲ್ಲಿ ಫುಲ್ಲು ನೆಮ್ಮದಿ ಕೆಲಸ.
ಹೌದಾ?
ಹ್ಮ್
ಎಷ್ಟು ಒಂದು ಎಳ್ನೀರು ಚೆನ್ನಾಗಿತ್ತಾ?
ಒಂದ್ರದು.
ಸಿಹಿಯಾಗಿತ್ತಾ?
ಹ್ಮ್ ಏನೋ ತೋರಿಸ್ತೀನಿ.
ಇಂಥ.
ಅರ್ಶಿನ ಈರುಳ್ಳಿ ತಿನ್ನಕ್ಕಿಲ್ತ ನೀನು?
ಏ ಇಲ್ಲ, ಅವ್ನು ಚಿಕನೇ ತಿನ್ನಂಗಿಲ್ಲ.
ಡುಮ್ಮ ಡುಮ್ಮ ನಾನೇ ತರ್ಕತೀನಿ ನಿನ್ಗೆ ಗೊತ್ತು.
ಅರ್ಶಿನ ಈರುಳ್ಳಿ ಹೂವ
ಶಕ್ತಿ ಮಾಡ್ತಾ ಇರೋದು
ತಿನ್ನಂಗಿಲ್ಲ ಅಲ್ಲ, ತಿನ್ನಂಗಿಲ್ಲ, ತಿನ್ನಂಗಿಲ್ಲ, ತಿನ್ನಲ್ಲ.
ಚಿಕನ್ ತಿನ್ನಂಗೆ ಇಲ್ಲ ಅವನು.
ಕೊಲಬೆ ಆಗ್ಬೇಕು ನಿಂಗೆ.
ಇಲ್ಲಿ ನೋಡು ಹತ್ತಂದೆ
ವಾತು ಹೂ ಏನಾರು
ನೀ ಕುಡಿಕಿಲ್ಲ.
ಓ ಸ್ಮಾರ್ಟ್ ವಾಚು
ಅದೇನ್ ಮಾಡ್ತ
ಹ್ಞೂ
ತೋರ್ಸು ತೋರ್ಸು.
ಗೇಮ್ ಮಾಡ್ಬೋದಾ?
ಹ್ಞೂ ಗೇಮ್ ಆಡ್ಬೋದು, ಕಾರ್ ಗೇಮ್ ಅದೇ.
ಕಾರ್ ಗೇಮ್ಗ
ಹ್ಞೂ ನೋಡಿದೆ.
ಹೂ
ಹೌದು ಹೆಂಗತ್ಲ
ಆ
ಅಲ ಪಡ್ಕೊಂಡಿದ್ ನೀನು ಅವತ್ತು. ಓಲೋಲೋಲ ಹ್ಞೂ ಹೆಂಗದ ಸೂಪರ್ ವಸ್ತು ಕಲೆ ನಿಂದು.
ಹೆಂಗೆ
ನನ್ನದ್ರಲ್ಲೂ ಇಲ್ಲ, ನನ್ನ ಫೋ ನನ್ನ ವಾಚಲ್ಲೂ ಐತೆ ಗೇಮು.
ಇನ್ನೊಂದು ಅದೇ ತೋರ್ಸ್ನಾ?
ಹ್ಞೂ ಇನ್ನೊಂದು ಗೇಮ ನಂಗೆ ಆಗದಾ?
ಅಷ್ಟೇ.
ಇದೊಂದೇ ಕರ್ಕಣ,
ಯಾರ್ದದು?
ಏ ಇಲ್ಲಿಲ್ಲ.
ಯಾರ್ದದು?
ಇದೊಂದೇ ಕಂದು ಬಿಡು, ಇದೊಂದೇ ಕಂತೆ.
ಹಾ ಹ್ಮ್.
ಟೈಮ್ ನೋಡೋದಂಗೆ.
ಬಾಬಾ ಅಮ್ಮ, ನಂಗೆ ಕುರ್ಕುರೆ ಬೇಕಾಯ್ತಲ್ಲ, ಅನ್ನ ಕೊಡೆ.
ಯಾವುದು?
ಕುರ್ಕುರೆ ಬೇಕಾಯ್ತದು.
ಅವನಿಗೆ ಕೊಟ್ಟಿದ್ದು, ನಿಂದೆ ಅದು. ನಿಂದೆ ಅವನಿಗೆ ಕೊಟ್ಬಿಟ್ಟ, ಬೇಡ ಅಂದಲ್ಲ ಅಂತ. ಎದೇಳ್ ಮಗನೇ, ಧೂಳು ಪಾಪು ಮಾ ಎದೇಳು, ಅವಂದು ಆಯ್ತು ತಿಂದು. Get up man,
S ಅಮ್ಮ.
turn front.
ಅಮ್ಮ.
Video ಮಾಡ್ತಿದ್ದೀನಿ ಅದಕ್ಕೆ.
ನಂಗೆ ಕಂಟಲ್ಲ.
ನೀನು
ಇವಾಗ ನಮ್ಮ ಅಣ್ಣನ ಹೆಂಡ್ತಿನ ಆಷಾಢ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾರೆ ಅವ್ರ ಅಣ್ಣ ಅತ್ತಿಗೆ ಹೋಗ್ತಾ ಇದ್ರು ಅವರು.
ಕರ್ಣ ಕರ್ಣ ಪುಟ ಅಳ್ಬೇಡ ಬಿಡು, ಆಯ್ತು ಹೋಗ್ಲಿ, ಅಳ್ಬೇಡ ಬಿಡು, ಆಯ್ತು. ಹಾ ಸರಿ ಆಯ್ತು, ಬಾಯ್, ಹುಷಾರು, ಬಾಯ್.
ಇಲ್ಲಿ ಇವಾಗ ನನಗೆ ಚಿಕನ್ ಕೈಮಾ ಮಾಡ್ಕೊಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ರು, ನನಗಿಷ್ಟ ಅಂತ ಹೇಳಿಬಿಟ್ಟು.
ಇಲ್ಲಿ ಶುಂಠಿ, ಸಾಂಬಾರ್ ಸೊಪ್ಪು, ಕಾಯಿ, ಚಕ್ಕೆ ಲವಂಗ, ಕಡಲೆ, ಶುಂಠಿ.
ಚಕ್ಕೆ ಲವಂಗ, ಕಡಲೆ, ಕಡಲೆ ಪುಡಿ ಇದು.
ಇಲ್ಲಿ ಇದು ಕಡಲೆ ಪುಡಿ. ಇವಾಗ ಇಲ್ಲಿ ಚಿಕನ್ನ ಮಿಕ್ಸಿಗೆ ಹಾಕಿ ಸಣ್ಣ ಮಾಡ್ತೈತೆ.
ಖಾರ ಹಾಕೊಂಡು.
ಇದು ಸಾಂಬಾರ್ಗಾ?
ಹಾಂ ಸರ್.
ಇದು ಉಂಡೆ ಕಟ್ಬಿಟ್ಟು ಅದನ್ನ ಸಾಂಬಾರು ಒಳಗಡೆ ಬಿಡೋಕ್ಕೆ. ಇವಾಗ ಸಪ್ರೇಟ್ ಚಿಕನ್ ಸಾಂಬಾರು ಒಳಗಡೆ ಒಳಗಡೆ ಬಿಡಲ್ಲ, ಬೇರೆ ಸಾಂಬಾರು ಬಿಡು ಮಮ್ಮಿ, ಏನಾಗಲ್ಲ ಹಂಗೆ ಸಿಕ್ಕಿದ್ರೆ. ಇವನು ಹಾಕು.
ಹಬ್ಬ ಕಡೆ ಸಾಕು, ಎಷ್ಟದಪ್ಪ?
ಹ್ಞೂ
ಹಾಂ, ಅಷ್ಟಪ್ಪ ಆಯ್ತವೆ. ನೀನು ತೆಗಿಬೇಡ ಬಿಡವ, ಕೈ ತೆಗಿ ಸಾಕು, ಕೈ ತೆಗಿ.
ನಾನಿಲ್ಲಿ ಮಮ್ಮಿಗೆ ರೇಗಿಸ್ತಾ ಇದ್ದೆ, ಬಟ್ ವೀಡಿಯೋ ಕಟ್ ಕಟ್ ಆಗಿಬಿಟ್ಟಿದೆ. ಏನಂತಂದರೆ ಮಮ್ಮಿ ನನಗೋಸ್ಕರ ಕೈಮಾ ಮಾಡ್ತಾಯಿದ್ರು, ಹಾಗೆ ಪಕ್ಕದಲ್ಲಿ ಅವ್ರ ಅತ್ತೆ ಬರ್ತಾರೆ ಅಂತ ಟೀ ಇಟ್ಟಿದ್ರು, ಅದಕ್ಕೆ ಅತ್ತೆಗೋಸ್ಕರ ಟೀ ಮಾಡ್ತಿದ್ದಾರೆ ಅಂದ್ಕೊಂಡು ರೇಗಿಸ್ತಾ ಇದ್ದೆ.
ನಮ್ಮ ಮಮ್ಮಿ ಟೀ ಮಾಡ್ತೈತೆ ಅತ್ತೆಗೋಸ್ಕರ. ಎಷ್ಟಾಕ್ಲಿ ಮಮ್ಮಿ?
ಹಾಕ್ಬಿಡು ತೆಗಿ ಸ್ವಲ್ಪ.
ಫುಲ್ಲು
ಹ್ಞೂ, ಅಳ್ಳಾಡಿಸ್ಬಿಟ್ಟು
ಹಾಲು ಕೆನೆ ಬಂದೈತೆ.
ಕೆನೆ ಐತ?
ಹ್ಞೂ
ಇದು ಮಕ್ಕಳನ್ನ ಕೊಡೋ, ತಿನ್ಕಲಿ.
ಸೀಪತ್ಲೆ ಹಣ್ಣಲ್ಲ ಅದು, ಸೀತಾಫಲ. ಏ ಕೊಡು ಆಯ್ತು.
ಇದ್ರಲ್ಲಿ ಸೀಪತ್ಲೆಣ್ಣಲ್ಲಿ ಫೋನ್ ಕೆಳಕ್ಕೆ ದಡಿ.
ನಂದು ನನ್ನ ತಮ್ಮನ ಜಗಳ ಮುಗಿಯೋದೇ ಇಲ್ಲ. ನನಗೆ ಯಾವಾಗಲೂ ಅವ್ನು ಬೈತಾ ಇರ್ತಾನೆ, ಅವನಿಗೆ ನಾನು ಯಾವಾಗಲೂ ಬೈತಾನೆ ಇರ್ತೀನಿ. ಫನ್ನಿ ಫೈಟ್ಸ್ ಅಂತ ಆಗ್ತಾನೆ ಇರುತ್ತೆ ಯಾವಾಗಲೂ.
ಅಯ್ಯೋ ದಪ್ಪ ಆಗೈತಿ ಇಲ್ಲಿ ನೋಡಿ, ಎಂಥದ್ದು ಕೊಡ್ತಾವನೆ ಮಂಗ ಲೂಸು.
ಅದೇ ಅದೇ ಸಾಕು ತಿನ್ನು.
ತಿನ್ಬಾ ನೀನೇ, ನಿನಗೆ ತಿನ್ಸ್ಕೊಡ್ತೀನಿ. ಇಲ್ಲ ಇಷ್ಟು ಚಿಕ್ಕ ಚಿಕ್ಕದೆಲ್ಲ ಯಾಕೆ ಕುಯ್ದಿಟ್ಟಿದ್ದೀರಾ?
ತಗೋ.
ಕಲರೇ ಡಿಫ್ರೆಂಟಾಗಿ ಕಾಣ್ತದಲ್ಲ ನನ್ನ ಫೋನು. ಅಷ್ಟೇನಾ? ತೋರಿಸು
ಏನು ತೋರ್ಸೋರು?
ಹಣ್ಣು, ಇನ್ನೇನು ತೋರಿಸ್ತೀಯಾ? ಪುಟ್ ಪುಟಾಣಿ ಹಣ್ಣುಗಳು. ಅದ್ಯಾಕವು?
ಇವ್ರ ಮನೆಗೆ ಕೊಡ್ತೀನಿ ತಡಿ,
ಯಾರಿಗೆ
ಮಾದಣ್ಣವ್ರ ಮನೆಗೆ.
ಕೊಡೋಕು?
ಸುಮ್ಮನೆ ಎಲ್ಲ ಬಾಡ್ಲಿಲ್ಲವ.
ಹಾಂ ಶುಂಠಿ. ನಾನು ಇದೇನು ಅಂತೀನಿ.
ಇಷ್ಟೊತ್ತು ಗಂಟು ಬಂದಿದಾರ ಇವರು.
ಶುಂಠಿ ಶುಂಠಿ ಶುಂಠಿ.
ಏನೋ ಕೊಡು.
ನಮ್ಮ ಮಮ್ಮಿ ಟೇಸ್ಟ್ಗೆ ಯಾವ್ದ್ರಲ್ಲಿ ಸರ್ವ್ ಮಾಡ್ತಾರೆ ನೋಡಿ. ಚೆನ್ನಾಗಿಲ್ಲ? ಚೆನ್ನಾಗಿದೆ.
ಬೇಡ ಹಿಂಗೆ.
ಹೆಂಗೆ ಇಟ್ಕೊಂಡ್ರಿ ಅಂದರೆ ಇದು ಬಟರ್ಫ್ಲೈ.
ಬಿಟ್ಬಿಡಪ್ಪ ಪಾಪ ಸತ್ತೈತದೆ.
ಪಾಪ ಸತ್ತೋಯ್ತದೆ.
ಬಿಟ್ಬಿಡಮ್ಮ,
ಬಿಟ್ಬಿಡಿ ಆಚೆ, ಬಿಟ್ಬಿಡಿ ಆಚೆಗೆ.
ಯಾತೆಲ್ಲ ಅದು ಆತೆಲ್ಲ.
ಆರ್ತಾ ಇಲ್ವಂತೆ, ಕೂತಿರೋ ಕಡೆನೆ ಕೂತೈತಂತೆ.
ಯಾಕೆ ಆಟಾಗಲ್ಲ ಪಾಪ ಆಡ್ಲಿ ಬಿಡಿ ಪಾಪ ನೀವು ಹೋಗಿ.
ಅಲ್ಲಿ ಅಲ್ಲಿ ಬಿಡ್ಬೇಡ, ಗಾಡಿ ಮೇಲೆ ಬಿಡು
ಗಾಡಿ ಮ್ಯಾಗ ಬಿಡು, ಗಾಡಿ ಮ್ಯಾಗ ಅಲ್ಲಿಗೆ ಹಂಗೆ ಹಂಗೆ
ಬಿಡು.
ಆಡಕಿಲ್ಲ ಆಡಕಿಲ್ವಾ?
ಹಂಗೆ ಆಡ್ಲಿ ಸುಮ್ಮನೆ.
ಇಲ್ಲಿ ಇಟ್ಕೊಂಡಿರತ್ತವ, ಇಲ್ಲಿ ನೋಡಿಲಿ ಡ್ಯಾಮೇಜ್ ಆಗೈತೆ, ಗಾಯ ಆಗೈತೆ.
ಏನಾಗೈತೆ ಪಾಪವ?
ಬಿಡು, ಎಲ್ಲ ಹಂಚ್ ಮೇಲೆ ಬಿಡ್ತೀನಿ.
ಹಂಚ್ಮೇಲೆ ಬಿಡು, ಅದಾರೋಯ್ತದೆ.
ಇಲ್ಲ ಕುತ್ತಂತ
ಅಮ್ಮ ಯಾಕೆ ಎಷ್ಟಿದ್ರಿ ಪಾಪ ತಾನೆ
ಎಸಿಲಿಲ್ಲ, ಆರ್ತದೆ ಅಂತ ಹಂಗ್ಬಿಟ್ಟಿದ್ದು.
ಬಿಡ್ತೀರಾ ಪಾಪ?
ಹ್ಞೂ
ಪಾಪ ಫೋನ್ ಬಂದಿದ್ದೀನಿ. ನಿಮ್ಗೆ ಯೂಸ್ ಮಾಡಕ್ಕೆ ಇವು ನಿಮ್ಗೆ ನಂಗೆ ಗೊತ್ತು ನಂಗೆ.
ಎತ್ಕೊ ಬನ್ನಿ, ನಾಳೆ ಎತ್ಕೊ ಬನ್ನಿ, ನಾಳೆ ಎತ್ಕೊ ಬನ್ನಿ ನಾಳೆ ಎತ್ಕೊ ಬನ್ನಿ ನಿಮ್ದು ಫೋನ್.
ಆ ಏನೋ ನೋಡಿ.
ಸತ್ತೈತೆ ಸುಮ್ಕಿರ ಹಂಗೆ ಅಲ್ಲಿ.
ಪಾಪ ಪಾಪ ಅಲ್ವಾ ಅದು?
ಬಿಟ್ಟಿನೇ ಮಾತಾಡ ಹಿಂಗ ಆಡ್ತಾನೆ. ಮಾತಾಡು ಅಂದ್ರೆ ಹಿಂಗೆ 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 ಮೂಗ ಬಸರಾದ ಹೋಗ.
ಸರಿ ಬಾಯ್, ಬರ್ತೀನಿ ದೊಡ್ಡಮ್ಮ. ಹ್ಞೂ ಹ್ಞೂ ಬಾಯ್ ಬಾಯ್ ಚಾರು.
ಅಂತಾನೆ.
ಹಾಂ ಬರ್ತೀನಿ, ಬೆಳಗ್ಗೆ ಬಂದಿದೆ.
ಹೋದ್ ಸರಿ ಊರಿಂದ ಹೋಗಬೇಕಿದ್ರೆ ಮಳೇಲಿ ನೆನ್ಕೊಂಡು ಹೋಗಿದ್ವಲ್ಲ, ಹಾಗಾಗಿ ಈ ಸರಿ ಬೆಳಕಿರಂಗೆ ಮಳೆ ಶುರುವಾಗೋಕ್ಕಿಂತ ಮುಂಚೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಹಾಗೆ ಮಾವ ಬರ್ತೀನಿ ಅಂತ ಕಾಲ್ ಮಾಡಿದರು.
ಗೊನೆಲೆ ಹಣ್ಣಾಗಿರೋದು ತೋರಿಸಿ.
ಇದೇನೋ ತಿಂದಾಗ್ಬಿಟ್ಟದೆ.
ಮೇಗತಿ
ತಗೊಂಡು ಒಳಗೆ ಕೊಡು.
ಹಣ್ಣುಗಳೆಲ್ಲ ತಂದಿದ್ದೀನಿ ಸ್ವಲ್ಪ.
ಹೊರಗೇನು
ಇವು ಕಾಯಿಗಳು.
ಪರಂಗಿ ಹಣ್ಣು ಇಲ್ಲೇ ಮನೇಲೇ ಒಂದಿತ್ತು.
ಪರಂಗಿಕಾಯಿ ಇನ್ನೂ ಸಾರು.
ಇದು ಜಾಸ್ತಿ ಹಣ್ಣಾಗ್ಬಿಟ್ಟೈತೆ ಮನೇಲಿರೋದು. ಇವಾಗ ಮಮ್ಮಿ ಅಲ್ಲೇ ಸಾಂಬಾರು ಕೊಟ್ಟಿದ್ದಾರೆ, ಹಾಗಾಗಿ ಮಾವು ಮುದ್ದೆಗೆ ಮುದ್ದೆ ಮತ್ತು ಅನ್ನ ಮಾಡೋಕ್ಕಿಟ್ಟಿದ್ದೀನಿ. ಏ
ಅತ್ತೆ ನಿಂತ್ಕೋಬೇಕು ಅಂದ್ರೆ ನಿಮ್ಮ ನೀವು ಅತ್ತೆ ಬರ್ತಿದ್ದು
ಏ
ಹಾಂ.
ಓ ಸೂಪರ್.
ಬಾಲ್ನೇ ನೋಡ್ತಾ ಇರ್ಬೇಕು.
ನೀನ್ ಬಾಲ್ ನೋಡಲ್ಲ, ಎಲ್ಲಿ ಬದೈತೆ ಯಾವ ಕಡೆ ಬದೈತೆ ಅಂತ.
ಹಾಂ, ಹ್ಞೂ, ನೋಡ್ಕೊ. ಹಾಂ,
ಓ ಸೂಪರ್.
ಬಟ್ಟೆ ಬಟ್ಟೆ.
ಗಿಡದಲ್ಲೇ ಹಣ್ಣಾಗಿರೋಂಥದ್ದು ಬಾಳೆಹಣ್ಣು, ಗಿಡದಲ್ಲೇ ಹಣ್ಣಾಗಿದೆ. ಟೇಸ್ಟ್ ಮಾಡ್ತೀರಾ? ಅವ್ರದ್ದು ಊಟ ಆಗಿದೆ, ಅದಕ್ಕೆ ಅವ್ರಿಗೆ ಟೇಸ್ಟ್ ಮಾಡಕ್ಕೆ ಕೊಟ್ಟೆ.
ಇದು ನಾನೇ ನೆಟ್ಟಿದ್ದು ಗಿಡ, ಬಾಳೆ ಗಿಡ ನಾನೇ ನೆಟ್ಟಿದ್ದು.
ಆಯಿತು, ಇವಾಗ ನಾನು ನೆಟ್ಟೆ ಅಂತ ಹೇಳದ್ನಾ?
ಅಲ್ಲಿತ್ತಲ್ಲಿ.
ಗಿಡದಲ್ಲೇ ಹಣ್ಣಾಗಿರೋದು.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.